ತಿರಕ ಹುಡುಗ ಒಳೆ ತಗದಿ ಹಾದಿಯ ಯಾರಿಗರೆ ಕಲಸೆ ಎಂತ, ಯಾರಿಗರೆ ಕಲಸೆ ಎಂತ ಬೋಧೆ.
ಯಾರಿಗೆ ಕಲಸೆ ಬೋದೆ, ಕಲಸೆ ಆ
ಏ ಮುದಕನ ಪದ ಕಲತ ಮೈಯಾಗ ಜಗತ್ತಿಲ್ಲ ಮೊಗಲಿಗೆ,
ಹಾದೆ
ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಹಾದೆ. ಏ ಮೂರ ಪದ ಕಲತ ಮೈಯಾಗ ಜಗತ್ತಿಲ್ಲ ಮೊಗಲಿಗೆ,
ಮೊಗಲೆ ಚಾಕೆ ಹಾದೆ,
ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಹಾದೆ.
ಹಾಡು ಹುಡುಗ ನಿಮ್ಮ ಅಪ್ಪ ಚಾಕೆ ಹಾದೆ.
ಮೊದಲ ನೀ ಯಾವ ಯುಗದಾಗ ಎದ್ದೆ ಹೇಳೋ ಕರಕ,
ಕರಕ ಹ್ಯಾಂಗ ಬಂದೆ,
ಹೇಳೋ ಆ ಕರಕ ಹೆಂಗ ಬಂದೆ.
ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಹಿಂದಗಡೆ ಮೋಟರ್ದಾಗ ಬಾತ್ಸಲ ಸದ್ರ್ಯಾಂಗ ಹಾದ ಬಂದೆ.
ಪ್ರೇಮದಿಂದ ಬಂದೆ, ಮೋಟರ್ನಾಗ ಬಂದೆ, ಸಂದ್ರ ಹಾಯ್ದ ಬಂದೆ.
ಆಕಳದಾಗ ಎದ್ದೆಲ್ಲ ನಿನ್ನ ತಂದೆ ಸತ್ಯ ಹೊಕ್ಕಾಳೋ ಸಂದೆಗೆ, ಆಯ ಹೊಕ್ಕಾಳೋ ಸಂದೆಗೆ ಸಂದೆ.
ತಂದೆ ಸತ್ಯ ಹೋಗಾಳು ಸಂದೆ ಸಂದೆ ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ನನಗ್ಯಾಂಗ ಹೆಚ್ಚ, ಹುಡುಗ ನೀನು ಹಂಗೋ ಹೆಚ್ಚನ, ಹುಡುಗಿ ಮುಂದ ಹೆಂಗ ಹೆಚ್ಚ, ಮುತ್ಯಾಯಿ ಹೆಂಗ ಹೆಚ್ಚ.
ಹೆಂಗ ಹೆಂಗಾದೆ ಹಂಗ ಹೆಸನಾದೆ, ಗಂಡ ಹಾಡೋರ್ ಹೆಂಗ ಹೆಸನಾದೆ, ಹೆಂಗ ಹೆಸನಾದೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ
ಹೆಂಗ ಹೆಸನಾದೆ, ಹೆಂಗ ಹೆಸನಾದೆ, ಮುತ್ತ ನೀನು ಹೆಂಗ ಹೆಸನಾದೆ.
ಆಯಿ ಮುಂದ ಹೆಂಗೋ ಹೆಚ್ಚ, ಹೆಂಗೋ ಹೆಚ್ಚನಾದೆ. ಕಾಂಗಡೆ ಬಾಬಾ ತಗದ ಹೇಳ ನಂದಿ ಬಾಳೆಗೆರೆ ಬಾಳೆಗೆರೆ ಹೋದೆ ತೋಯೇ ಸೋದೆ.
ವಾದಿತೋ ಏಸೋದೆ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ, ಗಂಡ ಹಾಡೋರ್ ಹೊರಗ ಹಾಕ್ಯಾರ, ಮದರಿ ಅವ್ರನ್ನೀಗ ಹೊರಗ ಹಾಕ್ಯಾರ ಗೋದೆ ಹೊರಗ ಹಾಕ್ಯಾರ.
ಏ ಹೊರ ಹಾಕ್ಯಾರ ಗೋದೆ, ಹೊರ ಹಾಕ್ಯಾರ ಗೋದೆ, ಹೊರ ಹಾಕ್ಯಾರ ಗೋದೆ, ಗಂಡ ಹಾಡರ್ ಹೊರ ಹಾಕ್ಯಾರ ಗೋದೆ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ, ಹೊರದೇಶವ್ರ ಹೊರಗ ಹಾಕ್ಯಾರ, ಗಂಡ ಹಾಡೋರ್ ಹೊರಗ.
ಏ ಹೊರ ಹಾಕ್ಯಾರ ಗೋದೆ, ನಾಲ್ಕು ಮಂದಿ ಹೊರ ಹಾಕ್ಯಾರ ಗೋದೆ, ಹೊರ ಹಾಕ್ಯಾರ ಗೋದೆ, ನಾಲ್ಕು ಮಂದಿ ಹೊರ ಹಾಕ್ಯಾರ ಗೋದೆ.
ಏನ್ ಹೇಳತ್ತೀರಿ?
ಹಾ, ಏನ್ ಹೇಳತ್ತಾರಿ?
ಗಂಡನೇ ಗುರು, ಗಂಡನೇ ಶ್ರೇಷ್ಠ, ಗಂಡನೇ ದೇವ್ರ.
ಹಾ, ಗಂಡನೇ ದೇವ್ರ ಅಂತ ಹೇಳತ್ತಾರ.
ಮುತ್ಯ ಯಾಕೋ ಸೈಲ್ ಬಿಡಂಟ್ಲೆ ಬಾಳ ಮಾತಾಡ್ಲತ್ತಿಲ್ಲ ಮಾಸ್ತರ.
ಹಾ ಹಾ.
ನೀವು ಮುತ್ಯ ಅನ್ನೋದಾಗ ಹೆಂಗಾಗೈತಿ ಗೊತ್ತೇನ?
ಹೆಂಗಾಗ್ಯದ?
ಹಿರಿಯ ಮನುಷ್ಯ ಅದಾನೋ ಮುತ್ಯ ಅದಿ ಅಂತ ಹೇಳಿ ಬಿಡ್ತೀಯ ನೋಡು ನೋಡು, ಬಾಳ ವಯಸ್ಸಾಗೈತಿ ಅಂತ ಹೇಳಿ ಹಿರಿಯ ಮನುಷ್ಯ ಅದಾನ ಅಂತ ಹೇಳಿ ಬಿಡ್ತೀಯ, ಕಚ್ಚಲಕ್ಕ ಬರ್ಲತ್ಯಾನ, ಎತ್ತಿ ಒಗಿತೀಯ, ಸತ್ತ ಹೋಗ್ತಾನಿವ.
ಹಾ ಹಾ. ಏನಾಗೈತಿ? ಹಾ. ಹೌದ್ ಹೌದು.
ನಿನಗ ಎದಕ್ಕ ಕಿಮ್ಮತ್ತು ಕೊಟ್ಟನಿ?
ಎದಕ್ಕ?
ನಿನ್ನ ತ್ಯಾಕ ಬಹಳ ಬಂಡವಾಳ ಐತಿ, ಅದ್ ಕಿಮ್ಮತ್ತು ಕೊಟ್ಟಿಲ್ಲ.
ಹಾ ಹಾ.
ನಿನ್ನ ವಯ್ಯಕ್ಕ ಕಿಮ್ಮತ್ತು ಕೊಟ್ಟು ಮಾತಾಡ್ಬೇಕಾಗ್ಯದ ಸ್ಟೇಜ್ ಮೇಲೆ ನನಗ.
ಹೌದ್ ಹೌದು.
ಹಿರಿಯ ಮನುಷ್ಯ ಅದಿ ಒಬ್ಬ ನೀ.
ಹಾ, ಹೆಂಗ?
ಮದರಿ ಬಾಗಪ್ಪ ಅಸಲಿನ ಶಬ್ದ ಮಾತಾಡಂಗಿಲ್ಲ ಅಂತ ಜಗ ಹೇಳ್ತತಿ.
ಹ್ಞೂ, ಹೇಳ್ತದ.
ಏನಂತೇಳಿ?
ಏನತ್ತ?
ಮದರಿ ಬಾಗಪ್ಪ ಅಸಲಿನ ಶಬ್ದ ಮಾತಾಡಲ್ಲ ಸ್ಟೇಜ್ ಮೇಲೆ ಹೆಣ್ಣು ಹಾಡೋರಿಗೆ ಅಂತ ಹೇಳ್ತಾರ.
ಹಾ ಹಾ.
ನೀವೇನು ಲೌಡಿ ಲೌಡಿ ಅಂತ ಮಾತಾಡ್ಲತ್ತೇನ್ರಿಲ್ಲ ಒಳಗೆ?
ಹ್ಞೂ, ಇವು ಬ್ಯಾರೆ ತಂದಾನ ಒಳಗ.
ಬಿರಿಯಾದಿ ತಿಂದಾಗಲೇ ಹೊಳ್ಳಿ ನಾ ಮಾತಾಡ್ನಿ ಅಂದ್ರ, ನೀ ಮಾತಾಡ್ದಂಗ ಮಾತಾಡಿ ನಾ ಮಾತಾಡ್ನಿ ಅಂದ್ರ ಹೊಳ್ಳಿ ಬಿರಿಯಾದಿ ಅಂತ ಬಾಗಪ್ಪ ಮುತ್ಯ ತಾಕೀತ.
ಹಾ ಹಾ. ಹಾ ಹಾ. ಹಾ
ಹೆಚ್ಚು ಕಮ್ಮಿ ಅಂದ್ರ ಉರುಪಾಟಿ ಹೋತಿರ್ಗತೆ ತಟ್ಟು ತೆಗೆದು ಹೋಲಿಕ ಮಸಿ ಮರಿಯಾದ ಮತ್ತದ
ಹಾ.
ನೆಟ್ಟಗ ಅಟ್ಟ ಮಾತಾಡುದ.
ಹೌದೌದು.
ಹಿರಿಯ ಮನುಷ್ಯ ಅದಿ ಕಿಮ್ಮತ್ತು ಕೊಡ್ಲತ್ತಿ ನಿನ್ನ ನೋಡು.
ಹೆಂಗ?
ನಿನ್ನ ತ್ಯಾಕ ಬಾಳ ಬಂಡೋಲತ್ತಿ, ಬಾಳ ಶಾನೆ ಅದಿ ಅತ್ತ ಅಲ್ಲ.
ಹಾ, ಎದಕ್ಕ?
ನಿನ್ನ ವಯಸ್ಸಕ್ಕೆ ಅಟ್ಟ ಕಿಮ್ಮತ್ತು ಕೊಡ್ಬೇಕಾಗೈತಿ, ನಿನ್ನ ವಯಸ್ಸು ನೋಡಿ ಮಾತಾಡ್ಬೇಕಾಗೈತಿ.
ಏ, ನೀವ್ ಎದಕ್ಕರ ಕಿಮ್ಮತ್ ಕೊಡುವಾರ್ಯಾಕ್ರಿ?
ಹತ್
ಶಾನೆ ತನಕ.
ಶಾನ್ಯತನ ಕಟ್ಟಲ್ಲ.
ಹಾ ಹಾ.
ಇದೆ ಅಂತ ಶಾನ್ಯತನ ಇದು ಲೌಡಿ ಅನ್ನು ಮಾತಾಡ್ತೈತಿ ಅಂದ್ರೆ ಇದನ್ನ ಏನ್ ನೆತ್ತಿ ಮ್ಯಾಗ ಕಾಲ್ ಕೊಟ್ಟು ಪಾತಾಡ್ರೆ ಕಾಣಿಸ್ಲೇನ?
ಇಲ್ಲ ಇಲ್ರಿ, 60 ದಾಟ್ಯಾವ.
60 ದಾಟಿ ಅವರು ಮನ ಅದಕ್ಕೆ ಒಂದು ಮಾತು ಅನ್ಬೇಕಂತ ಕರೆ ಮಾಡ್ತೀಯನ ಬಾನಿ ಅಂದ್ರೆ ಬಹಳ ಬಿರುಸಾತೈತಿ ಅದು.
ಹೆಂಗ?
ಆದ್ರೂ ಯಾಕೆ ಹೇಳ್ತಾನೆ ಕೇಳ್ರಿ ದೈವದವ್ರ, ಸಾವಿರಾರು ಗಂಡಾಳ ಒಳಗ ಬೇಸ್ಕೊಳ್ಳೋದಾಗದ ನನ್ನ ಮನ್ಯಾಗ ಸರದ ಕುಂಡ್ರ ಅನ್ಸ್ಕೊಳ್ಳೋ ಮಕ್ಕಳಲ್ಲ ನಾ.
ಹಾ ಹಾ. ಹೌದೌದು.
ಮತ್ತೆ 10 ತಗೊಂಡಾನ, ಒಂದ್ 8 ತಗೊಂಡಾನ, ಇವನ್ ಕಡೆ ಮಾತಾಡ್ಸ್ಕೊಲೆ ಒಂದ್ ರಾತ್ರಿಯಾಗ ಕೆಳಗ ಮೇಲ ಕೂಡೆ ಬೆಳಗಾದಲ್ಲ ಮದುರೆಯವ್ರಿಗೆ ಬುದ್ಧಿ ಯಾವಾಗ ಬರುದಿನ?
ಏ, ಹಂಗ ಹಂಗ? ಏನ್ ಬೆಳಗಾಗ್ಯಾವ ಇವ್ರು?
ಹ್ಞೂ, ಮತ್ ನಾ ಬೆಳಗನಲ್ಲಿ ನೀವೇನ್ರಿ ಬೇರೆ ತಿಳಿದಿರಿಪ್ಪ?
ಹ್ಞೂ, ಅದ ಏನಾಗ್ಯಾವ ಬೆಳಗ?
ಕೆಳಗ ದೋತ್ರನು ಬೆಳಗದ, ಮ್ಯಾಲ ಅಂಗಿನೂ ಬೆಳಗೈತಿ ಇವ್ರಿಗೆ, ಅದಕ್ಕನ್ಯ ಮತ್ತ.
ಹ್ಞೂ ಹಾ.
ಹ್ಞೂ, ನಾವೊಂದ್ ಜೋಡ್ಸಲ್ಲಿ ನೀವೊಂದ್ ತಿಳ್ಕೊಳ್ಳೋದು ಬೇಡ.
ಹಾ ಹಾ.
ಅಲ್ಲಾಕ ಬಾಳ ಸತ್ತೈತೆ ನನಗ. ಅದಕ್ರಿ ಮಾಸ್ತರ
ಹಾ, ಏನಾಗ್ತದ?
ಏನ್ ಹೇಳತ್ತೀರಿ?
ಹಾ, ಏನ್ ಹೇಳತ್ತಾರು?
ಪಕ್ಕಾ ಮಾತ್ನ್ಯಾಗ ಸಿಕ್ಕ ಬಿದ್ದಾರ್ರಿ ಅವ್ರೀಗ.
ಹೆಂಗ?
ದೇವ್ರಂದ್ರ ಹೆಂಗ?
ಹಾ, ಹೆಂಗತ್ರಿ?
ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರ್ಣ ರಹಿತ, ರೂ ಅಂದ್ರ ರೂಪ ರಹಿತ.
ಹೌದೌದು.
ದೇವ್ರಂದ್ರ ಹೆಂಗತ್ತ?
ಹಾ, ಹೆಂಗ್ರಿ?
ಪರಮಾತ್ಮ ಅದಾನ ಕರೆ ಹೆಂಗ ಅದಾನತ್ತವ?
ಹೆಂಗದ
ಅವಂಗ ರೂಪ ಇಲ್ಲ, ನಾಮಿಲ್ಲ, ಕೈ ಇಲ್ಲ, ಕಾಲಿಲ್ಲ, ಶರೀರ ಇಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಅಖಂಡ ಅದ್ವೈತದಾನು.
ಹಾ
ಅವಂಗ ನಾಮ ರೂಪ ಏನೇನು ಇಲ್ಲತ್ರಿ.
ಹಾ ಇವನ ಹೇಳ್ತಾನ.
ಕೈಯ ಕಾಲ ರೂಪ ಇಲ್ಲ ಹೇಳವ್ರು ನೀವ.
ಹಾ ನೀವ
ಮತ್ತ ಪರಮಾತ್ಮಗ ಇಚ್ಛೆ ಆಗೈತಿ, ನಾ ಇಚ್ಛಾದಿಂದ ಇಚ್ಛಾಶಕ್ತಿನ ಹುಟ್ಟಿಸೇನೆ ಅಂತ ಹೇಳವ್ರು ನೀವ.
ಅವಂಗೆ ಮೋಹ ಯಾಕಾತ?
ಏ ಕೈಯ ಕಾಲ ರೂಪ ಶರೀರ ಇಲ್ಲದವಂಗ ಇಚ್ಛೆ ಹೆಂಗಾಗ್ತತಿ?
ಆ ವಿಚ್ಚ ಆಗ್ಬಾರ್ದು, ಮೋಹ ಆಗ್ಬಾರ್ದು.
ಕೈಯ ಕಾಲ ರೂಪ ಶರೀರ ಇಲ್ಲದವಂಗ ಇಚ್ಛೆ ಹೆಂಗಾಗ್ತತಿ? ಮೋಹ ಹೆಂಗಾಗ್ತತಿ?
ಹ್ಞೂ, ನೀ ಹೆಂಗ ದೊಡ್ಡವ?
ಹಸು ಹೆಂಗಾಗ್ತತಿ? ತ್ರಸ್ಯಾ ನಿದ್ರ ಇವಂಗ ಹೆಂಗಾಗ್ತತಿ?
ಹಾ ಹಾ ಏನತ್ತ?
ಸ್ವತಃ ಹೇಳ್ಯಾರ ನೀವ. ಇವ್ರ ದೇವ್ರು ಇವ್ರು ಬೇರೆ ದೇವ್ರು ಓಡ್ರಿವ.
ಇವ್ರ ದೇವ್ರ ಎಂತಾವ?
ಇವ್ರ ಅಗಸಿ ಮುಂದಿನ ಬೋರ್ಗಲ್ ಇದ್ದಂಗ್ರಿ ಇವ್ರ ದೇವ್ರ.
ಹೆಂಗ?
ಅವಳ ಮ್ಯಾಗ ತೊಳಿದ್ವಿ ಮತ್ತ ಮ್ಯಾಗ ನಾಯಿ ಹುಚ್ಚಿನ ಹೋಯ್ತಾವ ಅಂತದ ಪಾಡ್ ಕಾಣ್ತದ ಇವ್ರು.
ಹಾ
ಮತ್ತ ಗಂಡ ದೊಡ್ಡವ, ಎದರ ಗಂಡ ದೊಡ್ಡವ?
ಹಾ ಹೇಳತ್ತಾರು. ಎಲ್ಲಿ ದೊಡ್ಡವದ ನೀವು ಗಂಡ?
ಬಾಯಿ ತುಂಡಿ ಅಲ್ಲ, ಪುರಾಣ ಲಿಖಿತ ಮ್ಯಾಗ ಜಾಗದ ಮ್ಯಾಗ ನೀ ಗಂಡ ಇಲ್ಲಿ ಕಮ್ಮಿ ಆಗಿ ಅಂತ ಹೇಳಿ ಲಿಸ್ಟ್ ಸಮೇತ ಕೊಡ್ತಾನೆ ನಿನಗ ನಾ.
ಹಾ ಹಾ ಹೌದೌದು.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸೀಬ್ನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ ಹಾ
ಏನಂತ ಹೇಳಿ ಗಂಡ ಬಾಳ ದೊಡ್ಡವ.
ಹಾ ಹೇಳತ್ತಾರ್ರಿ.
ಒಟ್ಟ ಮಾತಿಗೆ ಮಾತು ಕೊಟ್ಟ ಮಾತು ಮುರಿಬೇಕಾಗೈತಿ.
ಹಾ ಮುರಿಬೇಕಾಗ್ಯದ.
ಗಂಡ ದೊಡ್ಡವ ಅಂತ ಹೇಳಿ ಗಂಡನಿಲ್ಲಿ ಕಮ್ಮಿ ಮಾಡ್ತು ನೋಡಿ.
ಹಾ ಹೇಳ್ಯಾನ.
ಹೇಳಿ ಕೇಳಿ ಮಹಾಭಾರತ ಲಿಖಿತವಾಗಿ ಗಂಡ ಇದ್ರೆ ಇರ್ಬೇಕಂತವ,
ಹಾ ಹೆಂಗ ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕವ.
ಹೌದೌದು.
ಕಟ್ಕೊಂಡ ಹೆಂಡತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ರ ಕಣ್ಣು ತೆಗದಿಲ್ಲ ಅನ್ನುವಂತ ತಾಪ ಆಗ್ತಿರ್ಬೇಕು ಒಳಗೆ.
ಹಾ ಹಾ ಅಂದ್ರ ಅವ್ ಖರೆ ಖರೆ ಗಂಡ.
ಅವ ಖರೆ ಖರೆ ಗಂಡ. ಮಾಸ್ತರ ಇವರ ಗಂಡ್ರ ಇವ್ರು ಬೇರೆ.
ಹಾ ಹಾ ಇವ್ರ ಗಂಡ್ರಿ ಹೆಂಗ?
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರೆ ಸೆಳಿತಿದ್ದ.
ಅಲ್ಲೇನಾತ್ರಿ?
5 ಮಂದಿ ಗಂಡ್ರಿದ್ರು ಇವರ ಮದರಿ ಅವ್ರ.
ಯಾರ್ಯಾರಿದ್ರ 5 ಮಂದಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ ಇವ್ರ ಗಂಡ್ರ?
5 ಮಂದಿ ಗಂಡಿದ್ರು. ನೇಟ್ ಗಂಡ ಇಮ್ಯಾಂಗ ತೆಳಗ ಚೆಂಡಾಯಿ ಕೂತ ನೋಡಿ, ತೆಳಗ ಚೆಂಡಾಯಿ ಕೂತಿದ್ರು ನೋಡಿ ಇವ್ರು ಒಂದು ಗಂಡ್ರ.
ಹಾ ಹಾ
ಯಾಕ ಗಂಡ ದೊಡ್ಡವಿದ್ದೆ ಏ ಮಗನ, ನನ್ನ ಹೆಂಡತಿ ಸೀರೆ ಜಗತ್ತಿ ಯೋ ಮಗನ ಗಂಡಗಾತಿ ಹಾಕಿ ಹೋಗಬೇಕಾಗಿತ್ತು ಬಿಡಿಸ್ಕೊಂಡು ಬರ್ಲಕ್ಕ.
ಹಾ ಹಾ ಹೋಗ್ಬೇಕಲ್ಲ ಈ ಗಂಡ್ರರೇ.
ಇಲ್ಲಿ ಒಂದು ಜಾಗನ್ಯಾಗ ಕಮ್ಮಿ ಆದಿ.
ಹಾ ಇಲ್ಲಿ ಕಡಿಮೆ ಅದ.
ಗಂಡ ಗುರು ಗಂಡ ದೇವರ ಗಂಡನ ಕಾಲು ಬೀಳಬೇಕಂತ ಹೇಳಿದಿ ನನಗೆ.
ಹಾ ಹೇಳ್ಯಾನ.
ಬರೇ ಬಾಯಿ ತುಂಡಿ.
ಹಾ ಹಾ
ಪುರಾಣ ಲಿಖಿತವಾಗಿ ನೀ ನನ್ನ ಕಾಲು ಬಿದ್ದದ ಖರೆ ಅದ.
ಎಲ್ಲಿ ಬಿದ್ದ ನೀವು ಕಾಲ?
ಇವರ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಹೊತ್ತ ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರ ಆದ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ ಅಂದ ನೋಡ್ರಿ ಮದರಿ ಅವ ಪೋತರಾಜ.
ಹ್ಞೂ ಅಪ್ಪ ದೊಡ್ಡವ, ಎದ್ರಾಗ ದೊಡ್ಡ ಅಪ್ಪ.
ಎಲ್ಲಿ ದೊಡ್ಡವ ನೀನು? ಮೇಲಾಗಿ ಇಲ್ಲಿ ಒಂದಾತು ಮತ್ತಿನ್ನು ಕೊಳ್ಳಾಗ ತಾಳಿ ಕಟ್ಟ್ಯಾನತ್ರಿ ಮುತ್ತೋತನಕ ಬಂದನ್ನಿ ಅಂತ ಹೇಳ್ಯಾರ ಅವ್ರ.
ಹಾ ಏನಾತ್ರಿ? ಹಾ ಹೇಳ್ಯಾನ.
ಎಲ್ಲ ಪುರಾಣ ಲಿಖಿತವಾಗಿ ಮಾತು ಮುರಿದು ಕೊಡ್ಲತ್ತೀನಿ ನೀನು.
ಹಾ ಹಾ ಏನತ್ತ?
ಏನಂತ ಹೇಳಿ ಕೊಳ್ಳಾಗ ತಾಳಿ ಕಟ್ಟೇನಿ ನನ್ನಿಂದ ನೀ ಮುತ್ತೈದೆ ಆಗ್ಯದಿ.
ಹಾ
ಕೊಳ್ಳಾಗ ತಾಳಿ ತಂದ್ರೆ ಯಾವ ಮಗ ಕಣ್ಣೆತ್ತಿ ನೋಡಂಗಿಲ್ಲ ಹೆಣ್ತಿಗೆ ಅಂದದಿ.
ಹಾ ಅಂದಾರ್ರಿ.
ಹೌದು, ನಿನ್ನ ಮಾತಿ ಕಬಲು ಕೊಡುನುಲ್ಲ.
ಹಾ ಹಾ
ಕೊಳ್ಳಾಗ ತಾಳಿ ತಂದ್ರೆ ಯಾವ ಬೇಕಾದ ಮಗ ಯಾವನು ಕಣ್ಣೆತ್ತಿ ನೋಡಂಗಿಲ್ಲ ಒಪ್ಕೋಣು.
ಹಾ ಹಾ ಹೌದೌದ್ರಿ.
ಕೊಳ್ಳಾಗ ತಾಳಿ ಇರ್ಲಿಕ್ಕ ಯಾವ ಬೇಕಾದವ್ ನೋಡ್ತಾನ ಹೇಳ್ಯಾರಿ ಅವ್ರು.
ಹಾ ಹೇಳ್ಯಾರು.
ಕೊಳ್ಳಾಗ ತಾಳಿ ಕಟ್ಕೊಳಲ್ದ ಗಂಡನ ಮಾಡ್ಕೊಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳ.
ಹಾ ಯಾರ್ರಿ?
ಗಂಡಿಲ್ಲಕ್ಕಿಗೆ.
ಹಾ ಹಾ
ರಾಮಾಯಣಿ ಓದಿ ನೋಡ, ಶಬರಿಗೆ ಲಗ್ನ ಆಗಿಲ್ಲ, ಶಬರಿಗೆ ಲಗ್ನ ಆಗಿಲ್ಲ, ಯಾವ ತಾಳಿ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಹಸಿರು ಬಳೆ ಹಾಕಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ. ಹಾ ಎಲ್ಲಿ ಹೋಗ್ಯಾರ ಎಲ್ಲ ಗಂಡ್ರ?
ಅಲ್ಲಿ ಯಾವ ಮಗ ನೋಡ್ಯಾನ ಹಾಕಿನ ಕಣ್ಣೆತ್ತಿ. ಹಾ,
ಈ ಗಂಡ
ಇದು ಗಂಡ ಅಲ್ಲಿ, ಇದು ಹೊಗಜಂಡದ ಇದು. ಇದು ಗಂಡ, ಇದು ಗಂಡನ ಮಾರಿಗೆ ಒಪ್ಪಿತ್ತಾನ ಜರರೇ.
ಹಾ ಹಾ
ನೋಡ್ಯಾನ್ರಿ ಸಣ್ಣನ ಪಡಿಕಿ ಮಾಡ್ಬೇಕತ್ತನ ಕೆಲಸ ಆಗೋತ್.
ಏ ಹಂಗ್ಯಾಂಗ?
ನನಗ ನಿಮಗ ಬಾಳ ಫರಕ್ ಅದ ಅನ್ನಬಾರ್ದ.
ಹಾ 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 ಇದು ಎತ್ತ, ಇದು ಹೆಂಗ?
ಇದು ಹೆಂಗ ಮಾಸ್ತರ್ ಯಾವಾರ ಹೆಂಗ ನಡದೈತಿ ಅಂದ್ರ ಮತ್ತ ಒಳಗೊಂದು ಸುದ್ದಿ ತಂದಾರ ನೋಡ್ರಿ.
ಹಾ ಹಾ ಏನ್ ತಂದಾರ ಸುದ್ದಿ ಮತ್ತ ಒಳಗ?
ಯಾಕಂದ್ರ ಮನ್ಯಾಗ ಎಷ್ಟೋ ಹೆಣ್ಮಕ್ಳಂದ್ರ ದೇವದಾಸಿ ಹೆಣ್ಮಕ್ಳ ಸುದ್ದಿ ಹೇಳ್ತಾರ ಅವ್ರು.
ಹಾ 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 ಹೇಳತ್ತಾರ್ಲ.
ಮಂದಿ ಹಾರಿಗೆ ಆಸೆ ಮಾಡ್ತಾರ ನಿಮ್ಮ ಹೆಣ್ಮಕ್ಳ.
ಹಾ ಹಾ
ಇದು ನೀವು ಹಿರಿ ಕಲಾವಿದರದಿರಿ, ನಮ್ಮಂತ ಕಲಾವಿದ್ರ ಮುಂದೆ ನೀವು ಮಾತಾಡೋದಗದಲ್ಲ.
ಅಲ್ಲಲ್ರಿ.
ನಾವಂದ ಹುರುಟು ಬುದ್ಧಿ ಅವ್ರದೀವು, ಸಣ್ಣವ್ರದೀವು, ನಾವು ಮಾತಾಡೋ ಚಂದ ಖಂಡಿತ ಸಬಕ.
ಹಾ ಹಾ
ನೀವು ಹಿರಿಯ ಮನುಷ್ಯ ಆಗಿ ಏ ನಿಮ್ಮ ಹೆಣ್ಮಕ್ಳ ಮನ್ಯಾಗ ಒಳ್ಳೆ ಇಟ್ಕೊಂಡು ಹೊರಗಿನ ಹಾರಿಗೆ ಆಸೆ ಮಾಡ್ತಾರೋ ಅಂತ ಹೇಳಿದಿ.
ಏನ್ ಮಾಡ್ಲತ್ತಾರ? ಹಾ ಹಾ ಹೇಳತ್ತಾರ.
ನಾವೊಂದು ಮಾತತ್ತು ಈಗ ಹಾರಿ ಅದ ಸೀರೆ ಊಟದ ಕರೆ ಮತ್ತೊಂದು ಹಾರಿಗೆ ರೊಕ್ಕ ಬೇಡ್ಕೊತಿರ್ಗಲ ಐತಿ ಸೌದತ್ತಿ ಎಲ್ಲವನ್ನ ಗುಡದಾಗ.
ಹಾ ಏನತ್ತ?
ಇದ್ದದ ಹಾರಿನ ಖರೆ ಹಾರಿ ಸೀರೆ ಉಟ್ಟಿಲ್ಲನ್ರಿ.
ಹಾ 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 ಹುಟ್ಟದ.
ಹಾರಿ ಸೀರೆ ಉಟ್ಟ ಹಾರಿಗೆ ರೊಕ್ಕ ಬೇಡ ಐತಿಲ್ಲ ಹೊಳೆ ಚಟ ಬಿದ್ದತಿ ಗಣಸರಿಗೆ ಮಾಮ ಅಂದ್ರ ರೊಕ್ಕ ಇಸ್ಕೊಳ್ಳೋದು.
ಹಾ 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 ಬಿದ್ದದ ಚಟ.
ಜಾಗದ ಮ್ಯಾಗ ಮಾತಿ ನೋಡು, ನೋಡ್ಲಕ್ ನಾ ಸಣ್ಣಕ್ಕಿರ್ಬೇಕಿಲ್ಲ ನಂಗಿಲ್ಲ.
ಹಾ ಹಾ
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದ.
ಹೌದೌದ್ರಿ.
ಹಾಡಿ ನೋಡು, ನಿನಗ ವಯಸ್ಸಾಗೋದು ಚಲೋ ಅಲ್ಲ.
ಹಾ ಹಾ
ಹಾಡಿ ಹಾಡಿ ನಿನ್ನ ಹಾಡಿ ಹರಿ ಆಗ್ಬೇಕ ಅಂದ್ರ ನಾಲ್ಕು ಮಂದಿ ಕಡಿಯಾಕಾಗತಿ.
ಅವಾಗ ಹೌದ್ ಹೌದು.
ಇದು ಲೌಡಿ ಅನ್ನಿ ಬೋಸಡಿ ಅನ್ನಿ ನಿನ್ನ ಮಾತಾಕಿ ಹಾರಿಗೆ ಯಾವ ಹಾರಿ
ಹಾ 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 ಖರೆ ಹಾರ ಎಲ್ಲಿ ಬರ್ತೈತಿ ಅದ?
ಇದು ಹಾರಿ? ನೀನು ಒಂದ್ ಮಾತು ಹೇಳ್ತಾನೆ ಕೇಳಿ, ನಿನ್ನ ಹಾರಿ ಬಂದ ನನ್ನ ಹೊಳದಾಗ ಗಜ ಉರ್ಕೊಂಡು ಕೂತತಿ ಗೊತ್ತಿಲ್ಲ, ನೋಡ್ಲಕ್ ಸಿಗಲೈತೆ.
ಹಾ ಹಾ
ಸದ ಲಿಂಗ ಯಾವ ಆಕಾರ ಐತೆ
ಆ ವಾಳನ ಇರ್ಲಿಲ್ಲ ಅಂದ್ರ
ಇಟ್ಕೋತಿದ್ರ ಅಲ್ಲೇ ಮೂರು ಮಂದಿ ಹೆಗಲ ಮ್ಯಾಗ.
ಹಾರಿ
ಇವನ್ ಹೆಗ ಇವ್ ಮುತ್ಯಾನ ಹೆಗಲ ಮ್ಯಾಗ ಹೊರಸ್ರಿ. ಇವ ಆಯಿ ಮುತ್ಯಾನನ್ಲೆ ನನಗೊಂದ್ ಸುದ್ದಿ ನೆನಪಾಗ್ಯದ್ರಿ ಮಾಸ್ತರ್.
ಹೊತ್ಕೊಂತಿಗೆ. ಹಾ ಏನಾತ್ರಿ?
ನೋಡು, ಪುರಾಣ ಲಿಖಿತವಾಗಿ ನಿನ್ನ ಕಮ್ಮಿ ಮಾಡೇನೆ, ಗಂಡಿಲಿ ಕಮ್ಮಿ ಇದೀನಿ ಅಂತ ಹೇಳಿ.
ಹಾ ಹಾ
ಇಲ್ಲಿ ನೀ ಗಂಡ ಕಮ್ಮಿ ಆಗೈತಿ ಅಂತ ಪುರಾಣ ಲಿಖಿತವಾಗಿ ಕಮ್ಮಿ ಮಾಡಿ ಕೊಟ್ಟ ನಿನ್ನ.
ಹೌದು.
ಮಾ ಇದೊಂದು ಮಾಸ್ತರ್ ಮಾ ಈಗ ಆಯಿ ಮುತ್ಯಾನ ಸುದ್ದಿ ಹೇಳನ್ಲೆ ನಮ್ಮ ಮನ್ಯಾಗ ಒಂದು ಮಾನಿ ತಗದಾಗಿತ್ರಿ.
ಏನಾತ್ರಿ? ಏನಾಗೈತಿ ನಿಮ್ಮ ಮನ್ಯಾಗ?
ಈ ಮುತ್ಯಾನ ಬಂದ ಮದರಿ ಮುತ್ಯಾನಂತ ಮುತ್ಯ, ಇದ ಮುತ್ಯ ಹೊರಗೆ ಪಡಸಲ್ಯಾಗ ಕೂತಿತ್ತು, ಆಯಿ ಒಳಗ್ ಕೂತಿದ್ದವು ಮನ್ಯಾಗ.
ಹಾ ಹಾ ಹೌದೌದು. ಏನಾತು?
ಮತ್ತ ವಯಸ್ಸಾತಂದ್ರ ಒಳಗ ಒಂದ್ ಜರ ಚೀಸ್ ಮಾಡ್ತಾವ್ರಿ ಗೋಣುಗಳು ಬಾಳ ಕೆಟ್ಟಿವ್, ಮುದುಕ ಮುದುಕಿ ಗೋಣು ಬಿ.
ಹಾ ಹೆಂಗ ಮಾಡ್ತಾವ ಚೀದ?
ಇದು ಹೊರಗ್ ಒಳಗ್ ಪಡಸಲ್ಯಾಗ ಕೂತಿತ್ತು, ಆಯಿ ಏನ್ ಮಾಡ್ತಿತ್ತಿದು?
ಏನ್ ಮಾಡ್ತಿದ್ದ? ಹಾ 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 ಹಾ
ಹಿಂಗ ಗೋಣ್ ಹಾಕ್ತಿತ್ತು. ಈ ಮದರಿ ಮುತ್ಯ ಹೊರಗ್ ಕೂತಿತ್ಲ.
ಇದ್ ಹೆಂಗ್ ಮಾಡ್ತಿತ್ತು ಗೋಣ?
ನಾವು ಅಲ್ಲಿ ನನ್ನ ದಗದು ಮುಗದೈತಿ ಅಲ್ಲ.
ಹಾ ಹಾ ಯಾಕೆ ಮಾಡ್ತಿತ್ತು ಹಿಂಗ?
ಇದು ಹಿಂಗ ಯಾಕೆ ಮಾಡ್ತಿತ್ತು? ನಾವು ಅಲ್ಲ, ನನ್ನ ಕೈಲಿ ಆಗಂಗಿಲ್ಲ, ನನಗ ಸಾಕ.
ಇನ್ನು ಸಾಕ. ಹಾ
ಮುದಿಕ್ ಹಿಂಗ ಯಾಕೆ ಮಾಡ್ತಿತ್ತ?
ಹಾ ಹಾ
ಹರಿದಾಗ ಬಾಳ ಜಿಗಿದಾಡ್ತಿದ್ಲೆ ಬಾಯಿಗೆ.
ಈಗ ಬಾ.
ಒಮ್ಮೆ ನಿಂದರಿ ತಿಳಿದಿ, ಒಮ್ಮೆ ನಾಂದರಿ ತಿಳಿದಿ.
ಹಾ ಹಾ
ಒಳಗ ಒಂದೊಂದು ರೊಟ್ಟಿ ಸೇರದಾವು, ನಿನಗ್ ಗೊತ್ತಿಲ್ಲ.
ಹೌದೌದು.
ಚಪ್ಪನ ಮಾತಾಡ್ಬೋದು ನಾ ಇಂಥ ಮಾತು. ನನಗೊಂದು ಮಾತು ಹೇಳ್ಯಾರೇ, ಲೌಕಿಕ ಮಾತಾಡೋದಲ್ಲ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳ ಮುತ್ಯ.
ಹಾ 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 ಹಾ
ಯಾಕಪ್ಪ ಅಂದ್ರ ನನಗ ಆಯಿ ಅಂದಿ ಅನ್ನಂಟ್ಲೆ ಆ ಮಾತಿಗೆ ನಿನಗೆ ಮಾತು ಉದಾರ ತೆಗೆದು ಕೊಟ್ಟನೆ.
ಇವರು ಹೆಚ್ಚು ಮಾಡುವಾರ, ಇವ್ರು ಸರಿ ಮಾಡ್ಕೊತ ಬರ್ಲತ್ತಾರ ಅವ್ರ.
ಏ ಸರಿ ಮಾಡಂಗಿಲ್ಲ ನೋಡ,
ನೀವು ಹೆಚ್ಚು ಮಾಡ್ರಿ ಅಪ್ಪನ.
ನನಗೆ ಒಂದು ಗುಂಜಿ ಹೆಚ್ಚು ಮಾಡ್ಕೋತ ಬರ್ರಿ.
ಆ ಇಲ್ಲೇ ದೊಡ್ಡ ಅಂತ ಹೇಳ್ಕೊತ ಬರ್ಬೇಕ್ರಿ ನೀವು.
ಇದನ್ನ ಮಾಡ್ಕೋತ ಬಂದ ನಾ ದೊಡ್ಡವಾಗೇನಿ ಅತ್ತ ಹೆಚ್ಚು ಮಾಡ್ಕೋತ ಬಾ.
ಹಾ ಹಾ ಇವ್ರು ಸೌಂಡ್ ಮಾಡ್ಲತ್ತಾರ.
ಹಂಗ ಮಾಡ್ಲಕ್ ಹೋಗ್ಬೇಡ, ಸೌನ ಮಾಡ್ಲಕ್ ಹೋಗ್ಬೇಡ ಕೆಲಸ.
ಹಾ ಹಾ
ಮತ್ ಸೌನ ಮಾಡಿದೆ ಅಂದ್ರೆ ನೀನ್ ನನಗೆ ಸಣ್ಣವಾದಿಲ್ಲ, ನಿನ್ನ ಕೈಲಿ ನೀಗಂಗಿಲ್ಲ ಅಪ್ಪನ ಬೆಳೆಸೋದು, ಅದಕ್ಕೆ ಸೌನ ಆಗ್ಲಕತ್ತಿ.
ಸಣ್ಣವನ ನೀ. ಹಾ ಹಾ
ಆದ್ರೆ ನಿನಕ್ ಒಂದು ಗುಂಜನ ಹೆಚ್ಚಾಗೆ ತೋರಿಸ್ತಲ್ಲ.
ಹಾ ಹಾ
ಇಂದ ಕಬ್ಬೂರ್ ಊರಾಗ ಇಟ್ಟ ಮಾತ್ರ ಗ್ಯಾರಂಟಿ.
ಹೆಂಗ?
ನನ್ನ ಸಹಾಯ ಇಲ್ಲದ ನಿಮ್ಮ ಅಪ್ಪನ ಕೈಲಿ ಏನೇ ಇಲ್ಲ.
ಹಾ
ಪ್ರಥಮದೊಳಗೆ ನಿಮ್ಮ ಅಪ್ಪನಿಗೆ ತನ್ನ ಒಂದು ಗುಂಜ ದಗದ ನಂದು ಹೆಚ್ಚಾಗ್ಯದ ಅಂತ ಹೇಳಿ ಕೈ ಎತ್ತಿ ಹೇಳ್ತಾನ ಇಂದ ಕಬ್ಬೂರ್ ಊರಾಗ.
ಹೌದೌದು ಹೌದೌದ.
ನಿನ್ನಲ್ಲಿ ಪಾವರ್ ಇತ್ತಂದ್ರ ಇಂದ ತೂರ್ಕೊಂಡು ಹೋಗ.
ಹಾ
ನಿನಗೆ ಬರೇ ಒಂದ ಪ್ರಶ್ನೆ ಕೇಳೇನೆ, ರಾಮಚಂದ್ರ ಯಾಕಂದಾರ ಅಂತ ಹೇಳಿ.
ಏನತ್ತ? ಹಾ ಮಾಡ್ತಾರ ಅದನ್ನ.
ಸುಮ್ಮ ಕೇಳಂಗಿಲ್ಲ ನಾ, ರಾಮಾಯಣಿ ಮಹಾಭಾರತಿ ಅಭ್ಯಾಸ ಐತೆ ನಂದ.
ಹಾ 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 ಬೇಕಲ್ಲ.
ರಾಮಚಂದ್ರ ಯಾಕಂದಾರ? ಯಾರು ಸುಮ್ಮ ಅಂದ್ರ ಯಾಕ ಸುಮ್ಮ ಯಾಕತ್ತಾರ?
ಹಾ ಹಾ ಹಂಗೆ ಹಂಗ.
ಈಗ ಮದರಿ ಬಾಗಪ್ಪ ಅದಿ ನೀನು, ಮದರಿ ಬಾಗಪ್ಪ ಬಿಟ್ಟಿಗೆ ಸಿಂದಗಿ ಬಾಗಪ್ಪ ಲಕ್ ನಡೀತೈತೇನ?
ಹಾ ಹಾ ಹೌದೌದು. ಹಂಗೆ ಹಂಗ.
ಮದರಿ ಊರ ಹುಟ್ಟ್ಯಾದಿ ಮದರಿ ಬಾಗಪ್ಪ ಅಂತಾರ.
ಹಾ ತಾರ್ರಿ.
ಯಾಕಂದ್ರ ಅವ್ರವ್ರಿಗೆ ಒಂದೊಂದ್ ಏನ್ರ ಸಂಬಂಧ ಪಟ್ಟಿರ್ತಾವ ಗಳಿಗ್ಯಾಗ, ಅನಂಟ್ಲೆ ಹೆಸರು ಬಂದಿರ್ತಾವ, ಹಂಗ ಬರಂಗಿಲ್ಲವ.
ಹಾ ಯಾಕ? ಹೌದೌದು. ನೀವು ಬರೇ ಎಲ್ಲಾರ ಕಲ್ಲಿಟ್ಟು ದಾಟಬೇಡ್ರಿ.
ಕೆಸರಾಗ ಕಲ್ಲಿಟ್ಟದಾಗದ ದಾಟೋದಾಗದ ಮಾಡಬೇಡ. ನನ್ನ ಮುತ್ಯ ನನ್ನ ತಂಗಳ ತುಕಡಿ ಎಲ್ಲಿರ ಕೂತಿದ್ದತ್ತ ನನ್ನ ಆದಿ ಕೈ ಕೊತ್ತ.
ಹ್ಮ್
ಮತ್ತ ಅದೊಂದು ಗಂಡದ ಹೊಡದ ಗಂಡದ ಹೊಡದ ಯಾನ ಗಂಡದ ಹೊಡದ್ರಿ ಇದು?
ಹ್ಞೂ ಎಲ್ಲಿ ದೊಡ್ಡ ಇವ್ ಗಂಡ?
ಮಾಸ್ತರ ಇವಂಗ್ಯಾನ ಗಂಡ ಬೇಕಂತ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಹತ್ತಿಲ್ಲ.
ಹಾ ಹಾ ಏನಿಲ್ಲ.
ಮತ್ತ ಮೇಲ ಇನ್ನೊಂದು ಮಾತ್ರ, ಯಾ ನೀ ಕಬ್ಬೂರ ಎಲ್ಲಿ ಬೇಕಾದ ದನಗಿನ ಇರ್ತೈತಿ ಅಂದ. ಸುಮ್ಮ ಕುಂಡ್ರಲ್ಲ ಜರ ಮಾಸ್ತರ.
ಹಾ ಹಾ
ಅದಕ್ಕೆ ಏನಾಗ್ಲತ್ತೈತಿ?
ಇವ್ ಗಂಡ ಹೆಂಗ ದೊಡ್ಡವ?
ಗಂಡ ಹೆಂಗ ದೊಡ್ಡವ್ ನೀನು? ಅಲ್ಲ, ಗಂಡರೇ ದೊಡ್ಡವ್ ಹೆಂಗ ಅನ್ಬೇಕು ಮಾಸ್ತರ?
ಹೌದೌದ್ರಿ, ಹೆಂಗ್ರಿ? ಹಾ ಹಾ
ಏ ಗಂಡ ಬೇಕತ್ತಿ ನನ್ನ ಮನ್ಯಾಗ ಕೈಕಾಲು ವರ್ಷ ಎತ್ತ ನೀನು?
ಏನಿಲ್ಲ
ಏ ನಿನಗ ಫೋನ್ ಹಚ್ಚಿ ಟಪಾಲು ಹಾಕ್ಯಾನ?
ಏನಿಲ್ಲ
ನಿನಗ ಹೆಣ್ತಿ ಕೊಳೆ ಬಿದ್ದು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನೀನಾಗೆ ನನ್ನ ಮನೆಗೆ ಬಂದಿ ಕರಿ, ನಾನಾಗಿ ನಿನ್ನ ಮನೆಗೆ ಬಂದಿಲ್ಲ.
ಏನಿಲ್ಲ, ಬಂದಿಲ್ಲ ಬಂದಿಲ್ಲ.
ಮನೆ ದೊಡ್ಡವ ಇದ್ದಿಲ್ಲ, ಅದು ಬರ್ಬೇಕಾದ್ರು ಒಬ್ಬನ ಬಂದಿಲ್ರಿ ಇವ್ ನನ್ನ ತಕ.
ನೀವು ಒಬ್ಬನ ಬರ್ಬೇಕಲ್ಲ. ಎಷ್ಟು ಮಂದಿನ ಕರ್ಕೊಂಡ್ ಬಂದಾನು?
ಬರೇ ನಾನು ನೋಡ್ಲಕ್ ಬರ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರು ನಿಮ್ಮಂತವ್ರ.
ಹಾ
ನಾಲ್ಕು ಮಂದಿ ಹಿರಿಯರನ್ನ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ತಗೊಂಡ
ಹಾ, ಯಾಕ ಅನ್ಸುತ್ತಿದ್ದಿ?
ಅನ್ಸತ್ತಿದ್ದಿ ನನಗ ಬರ್ಬೇಕು ಒಬ್ಬನ.
ಬರ್ಬೇಕಲ್ಲ ಒಬ್ಬನ.
ಇದ್ರ ಮಾರಿ ಹೆಣ್ಣು ಕೊಡ್ತಿದ್ದಿಲ್ರಿ.
ಹಾ ಹಾ
ಹಿಂದ ನಾಲ್ಕು ಮಂದಿ ಬೇಕಲ್ಲ ಸಾಕ್ಷಿ ನುಡಿಲಾಕಿದ ಕತ್ತಿ ಕಾಯ್ತಿದ್ರು ಮನ್ಯಾಗ ಅದ ನೌಕರಿ ಮಾಡ್ತೈತ ಹೇಳಕ.
ಹೌದೌದು. ಹಾ ಹಾ
ಬರೇ ನೋಡ್ಲಕ್ ಬರ್ಬೇಕಾದ್ರ ನಾಲ್ಕು ಮಂದಿ.
ನಾಲ್ಕು ಮಂದಿ ತಂದಿ.
ಏನೋ ನನಗ ನಿನಗ ಮಾತುಕತೆಯಾಗಿ ಮುಂದೆ ಸಾಕಾರ ಪುಡಾಕ 8 ಮಂದಿ, ಲಗ್ನಕ್ಕ 100 ಮಂದಿ.
ಹಾ, 8 ಮಂದಿ, 100 ಮಂದಿ.
ನೀ ಬರ್ಬೇಕಾದ್ರ ಇಟ್ಟು ಮಂದಿನ ತಂದಿ.
ಹಾ,
ನಾ ಹಂಗಿಲ್ಲ, ನಿನ್ನ ಮನಿ ಒಳಗ ನಿನ್ನ ಕೈಯಾಗ ಸಂಸಾರ ಮಾಡ್ಲಕ್ ಬರ್ಬೇಕಾದ್ರ ನಾ ಒಬ್ಬಾಕಿನ ಬಂದನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು.
ನೀವು ಹೆಂಗ್ರಿ? ಹಾ
ನನಗ ನಿನಗ ಇಟ್ಟ ಮತ್ತ ಒಂದ್ ಮಾತು ಹೇಳ್ತಾ, ಪಗಾರದಾಗ ದೊಡ್ಡವ ಬಂದ ನೋಡ್ರಿ ಮುತ್ಯ.
ಹಾ, ಬಂದಾರ ಬಂದಾರ.
ಏನಿತ್ತತ್ರಿ, ಇವ್ರಿಗೆ 100 ಪಗಾರ ಇದ್ದಾಗ ನನಗ 50 ರೀ, ಅವಂಗ 50 ಇದ್ದಾಗ ನನಗೆ 25, ಅವಂಗ 25 ಇದ್ದಾಗ ನನಗೆ 12.5.
ಹಾ, ಹೆಂಗತ್ತ? ಹಾ, 50. ಹಾ ಹಾ ಹೌದೌದು.
ಒಪ್ಪಗೋಡು 12.5 ಐತೆ.
ಹಾ ಹಾ ಹಾ, ದೊಡ್ಡವ.
ನೀ ದೊಡ್ಡವ ದೊಡ್ಡವ ಅಂತ ಹೇಳಿದೆ ನನಗೆ. ಗಣಮಗ ದೊಡ್ಡವದನಿ, ನಾವ್ ಎಲ್ಲದಕ್ಕೂ ದುಡಿಲಾಕ ದೊಡ್ಡವದನೆ ಅಂದಿ.
ಹಾ, ಹೇಳ್ಯಾನು.
ಮತ್ ನಿಮ್ಮವನ ಕೂತ್ಕೊಂಡ ನೋಡು, ನೀ ಫುಲ್ ಪಗಾರದವನ ಹಾಫ್ ಪಗಾರದಕ್ಕಿ.
ಹಾ ಹಾ
ಮತ್ ನನಗೆ ಫುಲ್ ಫ್ರೀ ಆಗೈತ್ಲೆ, ಮತ್ ನಿಮ್ಮವ್ ನಿನಗ ಹಾಫ್ ಫ್ರೀ ಮಾಡ್ಬೇಕಾಗಿತ್ಲ. ನಿಮ್ಮ ಮ್ಯಾಗ ಮಾಡವನು ನಿಮ್ಮವನದಲ್ಲ, ನಿನಗೆ ಯಾಕೆ ಮಾಡಿಲ್ಲ?
ಹಾ ಹಾ ಹಾ
ಏ ನೋಡು, ನನಗ್ ಫುಲ್, ನಿನಗ್ ಫುಲ್ ಪಗಾರ, ನನಗ ಹಾಫ್ ಪಗಾರ.
ಹಾ, ಫುಲ್ಲ. ಹಾ,
ನನಗ್ ಫುಲ್ ಫ್ರೀ ಆದಾಗ ನಿಮ್ಮವನದಾನ ಅವನು ಬಿ ಹಾಫ್ ಮಾಡ್ಬೇಕಾಗಿತ್ತು ನಿನಗ.
ಅವನು ನಿಮ್ಮ ಅವನ ಒಂದ್ ಹಾಪರ್ ಮಾಡ್ಬೇಕಲ್ಲ.
ಎದಕ್ಕೆ
ಅವನು ಗಂಡ, ಇವನು ಗಂಡ.
ಅಂತಾವ್ ಸಿದ್ದರಾಮಯ್ಯ ತಿಳಿದೈತಿ ಅದು ಸುದ್ದಿ.
ಏನತ್ತ?
ಹೆಣ್ಣಂದ್ರ ಜಗದಾಗ ಹೆಚ್ಚಿಂದೈತಿ ಅಂತ ಅವ್ ಫುಲ್ ಫ್ರೀ ಹೊಟ್ಟಿ ಕಿತ್ತು ಬಿಡ್ಲಾಯ್ತ್ರಿ ಇವಂಗ. ಇವನ ಒಂದ್ ದಗದ ಮಾಡಿದ್ರಿ ಮಾನಿ.
ಏನ್ ಮಾಡಿದ್ದ?
ಸೀರೆ ಉಟ್ರ ಪುಕ್ಕಟ ಒಯ್ತಾರ ಅನ್ನೋದು ತಲೆಯಾಗ ಕೂತತ್ತಿರಲ್ಲ ಇವಂಗು ಬಿ. ಒಟ್ಟು ಸೀರೆ ಪಡಕೆ ಒಂದ್ ಸುತ್ತಕೊಂಡ್ರ ಪುಕ್ಕಟ ಒಯ್ತಾರ ಅನ್ನೋ ತಲೆಯಾಗಿತ್ತು ಇವಂಗು ಬಿ.
ಏನ್ ಮಾಡಿದ?
ಮುತ್ಯ ಅಂದ, ಏನ್ ದೊಡ್ಡದಾಗದು ಸೀರೆ ಉಟ್ರ ಪುಕ್ಕಟ ಒಯ್ಲತ್ತೇರಿ, ಎಲ್ಲಾ ಕಡೆ ಸೀರೆ ಸೀರೆ ಸುತ್ತಕೊಳತ್ತೇಳಿ 4 ಮಂದಿ ಸೀರೆ ಉಟ್ಕೊಂಡ್ರಿ ಇವ್ರು.
ಏನ್ ಮಾಡಿದ? ಹಾ ಹಾ, ಏನ್ ಮಾಡ್ರು?
ಸೀರೆ ಉಟ್ಕೊಂಡ ದೊಡ್ಡದೊಂದ ಬಸ್ಸಿನಾಗ ಬಂದ ಸೀಟಿನ ಮೇಲೆ ಕೂತ್ರು.
ಹಾ, ಏನಾತ ಅವಾಗ?
ಕಂಡಕ್ಟರ್ ಬಂದಳಕಿ ನನ್ನಂತಕ್ಕಿದ್ದಳ್ರಿ ಶಾನೆ ಭಾಳ.
ಹಾ ಹಾ ಹಾ, ಏನತ್ತಾಳು?
ಹಾ, ಟಿಕೆಟ್ ಟಿಕೆಟ್ ಅನ್ಕೋತ ಬರಂಟ್ಲೆ ಇದು ಪಡಕೆ ಸುತ್ತಕೊಂಡಿತ್ತಲ್ಲ, ಇವ ಏನ್ ಅನ್ಬೇಕ್ರಿ, ಸುಮ್ಮ ಕುಂಡ್ರಲಿಲ್ಲ ಇವ.
ಹಾ ಹ್ಞೂ, ಏನತ್ತಾನು?
ಯಾಕ ಸೀರೆ ಉಟ್ಟವ್ರಿ ಪುಕ್ಕಟ ಒಯ್ದ ಒಯ್ ಪುಕ್ಕಟ ಪುಕ್ಕಟ ಒಯ್ ನಮ್ಮನ.
ಹಾ ಹಾ ಹಾ, ಈಗ ಒಯ್ಯಿ. ಹಾ ಹಾ,
ಆಕೆ ಹೆಣ್ಣು ಮಗಳಂದ್ರು, ನಾ ಎಲ್ಲ ಪುಕ್ಕಟ ಒಯ್ತೀನಿ ಖರೆ, ರೂಲ್ಸ್ ಜರ ಚೇಂಜ್ ಐತಿ ಒಳಗ.
ಹೆಂಗ?
ಆಧಾರ್ ಕಾರ್ಡ
ಹ್ಞೂ, ಆಧಾರ್ ಕಾರ್ಡ.
ಪಕ್ಕ ಸಿಕ್ಕ ಬರುದಲ್ಲ ಒಳಗ, ಪಕ್ಕ ಸಿಕ್ಕ ಬರುದಲ್ಲ.
ಹೌದು ಹೌದು. ಏ ಬರುದಲ್ಲ.
ಯಾವಾಗ ಆಧಾರ್ ಕಾರ್ಡ್ ಅಂತ ಆಧಾರ್ ಕಾರ್ಡ್ ತೆಗೆದು ಕೊಟ್ಟ ಮುತ್ಯ ಸೀರಿದಾನಿಗೆ ಖುಷಿ ಬಿದ್ದ.
ಹಾ ಹಾ,
ಆಧಾರ್ ಕಾರ್ಡ್ ಏನ ಕೊಟ್ಟ ಮೀಸಿದಾಡಿ ಎಲ್ಲಿ ಹೋಗ್ಬೇಕ್ರಿ, ಎಲ್ಲ ಸಿಕ್ಕ ಮುಡಿದ್ದು ಒಳಗ.
ಏನಾತು? ಹಾ ಹಾ,
ಅವಳ ಕಚೇರಿಗೆ ಹೋದ ಏನ ಸಣ್ಣ ಹಂಗೆ ನೇದ ತಂದ್ರಲ್ಲೇ ಹೊರಗ.
ಅವಾಗ ಏನತ್ತ ನೀ ಮುತ್ಯ?
ನೀವ್ ಏನ್ ಅನ್ಬೇಕ್ರಿ ಈ ಮುತ್ಯ? ಏ ಅಕ್ಕ, ನಾ ಅಕ್ಕಿ ಅಲ್ಲ, ನಾ ಅವ.
ಹಾ ಹಾ ಹಾ,
ಮೊದಲ ಅವಾಗಿ ಉಳಿಬೇಕಾಗಿತ್ತು.
ಆ ಉಳಿಬೇಕಲ್ಲ.
ಮೊನ್ನೆ TV9ದಾಗ ಬಂದತ್ರ ಮತ್ತೆ ಹುಟ್ಟಿಸ್ಕೊಂಡು ಹೇಳೋ ಮಾತಲ್ಲಿದ.
ಏನಂತ ಬಂದದ?
ಇವ್ರು ಸೀರೆ ಉಟ್ಟ ಮನೆ ಬಸ್ನ ಟಿಕೆಟ್ ಕೂತಿರೋ ಅಂತ ಹೇಳಿ ಬಾಯ್ ನಾನು ಹುಟ್ಟಿಸ್ಕೊಂಡು ಹೇಳತ್ತಿಲ್ಲ.
ಹಾ ಹಾ. ಏನಿಲ್ಲ.
ಇವ್ರು ಮಾಡೋದಾಗ ಹೆಂಗ ಆಗ್ಲಾಕತ್ತೈತಿ.
ಹೆಂಗಾಗ್ಲತ್ತದ?
ಇವ್ರಂತ ಒಬ್ಬ ಮೋದಿಗೆ ಸವಾಲು ಮಾಡಿದತ್ರಿ.
ಏನ ಸವಾಲು ಮಾಡಿದ್ದ?
ಇವ್ರು ಮಾಡೋದಾಗದ ಒಬ್ಬ ಬಂದತ್ತ, ಅಲ್ರಿ ಮೋದಿ ಸಾಹೇಬ್ರ, ಪಾಟ್ಲಿದ್ದವ್ರಿಗೆ ಬ್ಯಾಳಿ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ಅಕ್ಕಿ ಕೊಡ್ತೀರಿ, ತತ್ತಿ ಕೊಡ್ತೀರಿ, ಮ್ಯಾಗ ಚಲೋ ಗಾಣದೆಣ್ಣೆ ಕೊಡ್ತೀರಿ.
ಹೆಂಗ? ಹಾ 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 ಮ್ಯಾಲ ಚಲೋ ಅಕ್ಕಿ ಕುಡ್ತೀರಿ.
ಪಾಟ್ಲಿದ್ದವ್ರಿಗೆ ಪಾಟ್ಲಿದ್ ಮಾಡಿದವಂಗೆ ಏನ್ ಕೊಡ್ತೀವೋ ಸಾಹೇಬ್ ಅಂದಿದ್ದತ್ತಾವ.
ಹಾ ಹಾ ಬಾಟ್ಲಿ ಮಾಡಿದ ಅವಂಗ.
ಬಹುಶಃ ನಮ್ ಬಾಗ ಮುತ್ತೇನಂತವನು ಇರ್ಬೇಕು.
ಹಾ ಹಾ
ಕೂತಾನ ನೋಡ್ರಿ, ಬುಟ್ಟ್ಯಾಗ ಜೋಕ್ಮಾರ್ ಕೂತಾನ. ನನಗೂ ಸಿಟ್ಟು ಬರ್ತದ್ರಿ. ಇನ್ ಮಂದ್ಯಾಗ ನನಗ್ ಲೌಡಿ ಅಂದ್ ಮಾತಾಡ್ತಾನಂದ್ರ ತಾಪ ಆಗಂಗಿಲ್ಲ ಏನ್ ನನಗ.
ಏ ಏ ಬರುದ ಸಿಟ್ಟ
ಹಾ, ಮತ್ತ ಬರೇ ಒಂದು ಇರಿಬಿ ಹಾದ ನಡೆದ್ರ ದಕ್ಕ ಐತ್ರ ಇರಿಬಿ ಅಂತ ಇರಿಬಿ ಸಿಟ್ಟು ಬರ್ತದ.
ಸಿಟ್ಟು ಬರ್ತದ.
ಹುಟ್ಟಿದ ಮಗಳ ನಾನು ಗಂಡಸನ ಸಂಗಾಟ ಎಂದು ನಮ್ಮ ಅವ್ನ್ ಮಾತಾಡ್ಸ್ಕೊಂಡಾಕೆ ಅಲ್ಲ ನಾನು.
ಹಾ ಹಾ
ಮೊದಲಿನ ಮತ್ತ ಬಾಯಿ ಬಿಡಂಗಿಲ್ಲ, ಬಿಟ್ಟ ಮಗನಂತ ಮಣ್ಣು ಕೊಡ್ತಕ್ಕ ಬಿಟ್ಟ ಮಗಳ ಅಲ್ಲ.
ಅಲ್ಲ ಅಲ್ಲ.
ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ಲತ್ತಿಂದ್ರ ಬಾಗಪ್ಪ ಮತ್ತೆ ಮೊದಲ ನಾವು ನಮ್ಮದ್ ಹೆಂಗ ಬಾಯಿ ಮೊದಲ ಬಾಯಿ ಒಳಗ ಬಾಳ ಕೆಟ್ಟದನ್ನ ಹೇಳಿ ಇಡೀ ನಾಗೇಶ್ವರ ಹರದೇಶ್ವರ ಕೂಡಿ ಹೊಯ್ಕೊಂಡಾರ ನನ್ನ ಹೆಸರಲ್ಲಿ.
ಹಾ ಹೆಂಗ ಹೆಂಗ? ಹೌದು ಹೌದು.
ಮಸಬಿನಾಳ ವಿದ್ಯಾ ಬಂದ ಅಂದ್ರೆ ಎಷ್ಟೋ ಗಂಡ ಆಡು ಹಿಂದಕ್ಕೆ ಸರದಾವ.
ಸರ್ದಾವು.
ಬಾಗಪ್ಪ ಮತ್ತೆ ಹಿರಿಯ ಮನುಷ್ಯನದನ್ನಂತ ನಾಕಿ ಮತ್ತ ಕೊಡ್ಲತ್ತೀನಿ.
ಇವ್ರೇನ್ ಮಾಡ್ಲತ್ತಾರ?
ಇವ್ರು ಹೆಂಗ ನಡ್ದತಿ ಗೊತ್ತೇನ್ ತಗದ?
ಹೆಂಗ?
ಒಂದು ಎತ್ತಿನ ಗಾಡಿ ನಡೆದಿತ್ತು, ಎತ್ತಿನ ಗಾಡಿ ಬುಡಕ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಏನಾತ ಅವಾಗ?
ನಾಯಿ ನಡೆದಿತ್ತು, ನಾಯಿಗೇನು ಸೊಕ್ಕ ಬಂದಿತ್ತು ನಮ್ಮ ಬಾಗಪ್ಪ ಮುತ್ಯನ್ಗತ್ಲೆ.
ಏನಾತ?
ಆಹಾ, ನಾಯಿ ಎಷ್ಟು ದೊಡ್ಡ ಒಂದ ನೋಡ, ನನ್ನ ಮೇಲೆ ಗಾಡಿ ನಡ್ದೈತಿ.
ಹಾ ಹಾ ಹಾ
ಅದಕ್ಕೆ ಗೊತ್ತಿಲ್ರಿ ಅದ್ರ ಬುಡಕ ಇದು ಡೊಗೈತಿ ಅನ್ನೋದು.
ಈ ನಾಯಿ
ಈ ನಾಯಿಗೆ ಬತ್ತು ಸೊಕ್ಕ.
ಏನ್ ಮಾಡ್ತು?
ಏ ನಾನಿದ್ರ ಗಾಡಿ ನಿಂದಿರ್ತೈತೆ ಜಾಗದ ಮ್ಯಾಗ ಅನ್ನುವಟ್ಟು ಸೊಕ್ಕ ಬತ್ತ ಒಳಗ ತೆಳಗ್ ಕುಯ್ತು.
ಅವಾಗ ಏನಾತ? ಹಾ ಹಾ
ಬಡಿಬಾರ್ದ ಜಾಗಕ್ಕೆ ಬಡ್ಲಿ ಐತ್ ನೋಡ, ಡಾಂಬರ್ ನೈನ್ ಮ್ಯಾಗ ಬಿಸಿಲು.
ಅವಾಗ ಏನ್ ಮಾಡ್ತದ ಈ ನಾಯಿ?
ಇದನ್ನ ಗಾಡಿ ಹೋಗಂಗ ಹೋತ್ರಿ, ಅದ್ಯಾಕ ನಿಂದಿರ್ತೈತಿ?
ಹಾ
ಇದು ನನ್ನ ಮ್ಯಾಲ ನಡೆದಿಲ್ಲ, ಅದು ನಡಿಯಂಗ ನಡೆದದ, ನಾನು ಅದ್ರ ಬುಡಕ್ ಡೊಗ್ಗೇನಿ ಅಂದಿವ.
ಹಾ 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 ಯಾವ ನಾಯಿ?
ಯಾವ ನಾಯಿ ಯಾವ ಗಾಡಿ? ಶರೀರ ಅನ್ನುವಂತ ಗಾಡಿ ಇದ್ದಾಗ ಜೀವಾತ್ಮ ಅನ್ನುವಂತ ನಾಯಿ ಡೊಗ್ಗಿ ನಡಿಬೇಕಾಗ್ಯದ. ಓಯಪ್ಪ, ಇಲ್ಲೇ ಡೊಗ್ಬೇಕು, ನೀ ಏನ್ ಮಾಡುವ?
ಹಾ ಇಲ್ಲಿ
ಇದನ್ನ ಬಿಟ್ರ ಕಡಿಯಾಕ ಎಲ್ರೆ ಡೊಗ್ಗಿ ನಡೆದಿದ್ದೆ ಅಂದ್ರ ಬಂದ ಸಿದ್ಧಾಂತ ಕೂಡ ಇಂದಿನ ನಾನು ಹಾಡ್ಕಿರು ರೊಕ್ಕ ನಿನಗ.
ಆ ಸಿದ್ಧಾಂತ ಹೇಳು. ಹಾ
ಅದ್ಯಾಕಾಗೈತಿ ಇಲ್ಲೇ ಡೊಗ್ಗೇನಿ ಅಂದಿ?
ಆ ಏನಾಗ್ತದ?
ಹೊತ್ತು ಹಣ್ಣು ಕುಡ್ದಲ್ಲ ಹತ್ತಿ ತಿಂದಿ
ಕಬ್ಬರ್ ಊರಾಗ.
ಕಪೂರ್ ಊರಾಗ ಒಟ್ಟ ಇಲ್ಲ ನಡಿ.
ಹಾ
ದೇವ್ರ ಬಾಳ ದೊಡ್ಡದಂತ ಹೇಳಿದಿ.
ಹಾ ಹೇಳತಾನ
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಾಡಬಾರ್ದ ದೇವ್ರುಗಳ.
ದೇವ್ರಗಳ ಮಾಡಬಾರ್ದ.
ನಮ್ಮ ನಿಮ್ಮಂತ ನರ್ಮನರ ಪಾಪ ಮಾಡ್ಲಿ, ಕರ್ಮ ಧರ್ಮ ನಮ್ಮ ಸುತ್ತದ.
ಹಾ ಹಾ ಹೌದೌದ್ರಿ.
ಮತ್ ದೇವ್ರಿದ್ದಂದ್ರ ಶಿಶು ಹತ್ಯೆ ಯಾಕೆ ಮಾಡ್ತತಿದ?
ಏ ಮಾಡಬಾರ್ದ, ನೋಡಬಾರ್ದ.
ಪರಸ್ತ್ರೀಯರ ನೋಡಬಾರ್ದ, ಕೈಯಿಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಅಂತ ಹೇಳೋರು ನೀವ.
ಹಾ ನೀವ
ಮತ್ತ ಪರಸ್ತ್ರೀಯರ ಮೇಲೆ ಮನಸ್ಸು ಮಾಡ್ತಾನಂದ್ರ ಇವಂತ ದೇವ್ರ ಇವ.
ಹಾ ಏನಾತ್ರಿ?
ಮೇಲಾಗಿ ಇದು ಪಗಾರ ಬಿಡು, ಪಗಾರ್ನ್ಯಾಗ ನೀ ಹೆಚ್ಚದ ಅಂತ ಹೇಳ್ತಿ.
ಹಾ, ಈಗ ಹೆಂಗ ನಡದದ?
ನಿನಗೊಂದ್ ಮಾತು ಹೇಳ್ತೀನಿ ಕೇಳು. ಇಲ್ಲಿ ಅಂದ್ರೆ ಹೆಂಗ ಪಗಾರ್ನು ಬತ್ತು ಮತ್ತ ಮ್ಯಾಲ ವಯ್ಯಾನು ಬತ್ತ.
ಹಾ, ವಯನು ಬತ್ತು.
ನನಕೇನು ಈಕಿ 3 ವರ್ಷ ಸಣ್ಣಕ್ಕಿದಾಳ, ಈಕೆ ನನಗ್ ದೊಡ್ಡಕ್ಕೆ ಆಗ್ತಾಳ. ಈಗಲ್ಲ ಸದಾ ಕಾನೂನು ಪ್ರಕಾರ ಅದಲ್ರಿ.
ಹಾ ಹಾ
ನನಗ್ 18, ಇವ್ರಿಗೆ 21.
ಹಾ, ಈಗ ತಂದಾರ.
ನಾ 3 ವರ್ಷ ದೊಡ್ಡ ಅವದಂಗೆ ಅದಕ್ಕೇನು ಸಂಬಂಧ ನನಕಿ ನೀ ಸಣ್ಣಕೇನೋ ಲೆಕ್ಕ ಐತ್ರ ಅವ್ರದ್ದು ಈ ಮಾತಿನ ಮೇಲೆ.
ಹೌದೌದು.
ಅಂದ್ರೆ 50 ವರ್ಷದ ಅನ್ನಕ್ಕೆ ಅಲ್ಲಿ ಗೊಂಬೆ ಸುದ್ದಿ 7 ಜನ ಇಲ್ಲಿ ಯಾವಾರ ನಡೆದತ್ತಿದ್ರು.
ಹಾ ಹಾ
ನನಕಿ 3 ವರ್ಷ ನೀ ಸಣ್ಣಕಿದಿ, ನೀ ಹೆಂಗ ನನಗೆ ದೊಡ್ಡಕ್ಕೆ ಆಗ್ತೇನೋ ಲೆಕ್ಕ ಹೇಳತ್ತಾರ ಅವ್ರು.
ಹಾ, ಹೇಳತ್ತಾರ.
3 ವರ್ಷ ಯಾಕೆ ನಾನು ಸಣ್ಣಕಿನಿಟ್ಟಾರ ಅನ್ನೋದು ನಿನಗೇನೋ ತಳ ತಿಳಿದಿಲ್ಲ.
ಯಾಕ?
ಪಂಚೀಕರಣಿ ಅಭ್ಯಾಸ ಮಾಡ್ರೆ ಮಾತ್ರ ತಿಳಿತಿತ್ತಿದ್ರ ಸುದ್ದಿ.
ಹಾ,
ನಿನಗೆ 21, ನನಗೆ 18 ಯಾಕೆ ಇಟ್ಟಾರು?
ಯಾಕ್ರಿ?
7 ಪಟ್ಟು ಹೆಣ್ಣಿಗೆ ಕಾಮಿಟ್ಟು ಇದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದ.
ಹೌದೌದು.
ಆಕಿ ಸಮತೋಲವಾಗಿ ನಡಿಬೇಕು ಅವ್ನ ಜೀವನ ಪೂರ್ತಿ.
ಹಾ, ನಡಿಬೇಕಲ್ಲ.
ಇದು ಸಣ್ಣದೈತಿ ಖರೆ, ಇದಕ್ಕೆ 7 ಪಟ್ಟು ಐತಿ.
7 ಪಟ್ಟದ.
ಅದಕ್ಕೆ 3 ವರ್ಷ ನೀ ಲಟ್ಟದಿ ಖರೆ, ನಿನಗೆ 1 ಪಟ್ಟು ಕೊಟ್ಟಾರ.
ಯಾಕ?
ಯಾಕಮ್ಮ ದೊಡ್ಡ ಇಲ್ಲೇ ಒಂದ್ 10 ಪಟ್ಟು ತಗೋಬೇಕಾಗಿತ್ತು.
ತಗೋಬೇಕಲ್ಲ.
ಎದಕ್ಕೆ ವಯ್ಯ ಕಮ್ಮಿ ಇಟ್ಟಾರ ಗೊತ್ತೇನ?
ಹಾ, ಎದಕ್ಕ?
ಇದು 3 ವರ್ಷ ದೊಡ್ಡದಿರ್ಲಿಪ್ಪ, ಇದಕ್ಕ ಕಾಮ ಪಿರಿಡೆ ಒಳಗಿದ್ ಹೆಚ್ಚದ ಹೆಣ್ಣ.
ಹಾ
ಆಕಿ ಯಾವಾರಕ್ಕ ಆಕಿ ಬಡತಕ್ಕ ತಡಿ ಮಗ ಇರ್ಬೇಕು, ಅದಕ್ಕ ಇದನ್ನ 3 ವರ್ಷ ದೊಡ್ಡದಿಡುನು ಅಂತೇಳಿ ನೀನು ದೊಡ್ಡದಿಟ್ಟಾರ.
ಹಾ ಹಾ
ಬರೇ ಬರೇ ಒಂದ್ 3 ವರ್ಷ ನನಕಿ ನೀನು ದೊಡ್ಡದಿಟ್ಟಾರು.
ಹಾ
ಎಷ್ಟೋ ಹಾಸಿಗೆಗಳು ಹನುಮದೇವ್ರ ಗುಡಿಗೆ ಹೋಗ್ಯಾವ.
ಹಾ, ಹೋಗ್ಯಾವು.
ಏನ 3 ವರ್ಷ ಫರಕ್ ಇಟ್ಟಾರ ಅಂದ್ರು ಹನುಮದೇವ್ರ ಗುಡಿಗೆ ಹಾಸಿ ಹೋಗ್ಯಾವ.
ಹೌದ್ ಹೌದ. ಹಾ, ಹೋಗ್ಯಾವ್ಲೆ.
ಮಜ್ಜಾರ್ ಕರ್ತ ನಿನಗೂ 21 ನನಗೂ 21 ಇಟ್ಟಿರಂದ್ರ
ಏನಾಗ್ತಿತ್ತ?
ಇಲ್ಲ ಮಾತು ಹೇಳತ್ತೇನೆ ನಿಮಗ. ಇಲ್ಲ, ನಿನಗೂ 21 ನನಗೂ 21, ಇಬ್ಬರಿಗೆ ಬರೋಬರಿನ ಇಟ್ಟಿದ್ರಂದ್ರ ಇವ್ರದ ಮುಂದಿನ ಮೊಳಕಾಲ ಪಾಟಿ ಹಿಂದೆ ಬರ್ತಿದ್ದು, ಹೊಳ್ಳಿ ತಿರುಗುತ್ತಿತ್ತು ಗುಲಟ.
ಹಾ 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 ಹಾ, ಏನಾಗ್ತಿತ್ತು? ಹಾ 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 ಹಾ
ನೋಡು, ನೀ ಮಾತಾಡ್ಲಕ್ ಹಚ್ಚಬೇಡ. ಯಾಕ್ರಿ ದೈವದವ್ರ?
ಹಾ ಹಾ,
ಇದೇನು ಆಧ್ಯಾತ್ಮಿಕ ಸುಳ್ಳು ಐತೇನ್ರಿ ಮತ್ತ?
ಏ ಬರೋಬರಿ ಐತಿಲ್ಲ.
ಹಾ ಅನಸ್ಕೋರ ಹಿಂಗ್ರೆ.